ಜೈ ಶ್ರೀರಾಮ್. ನಾವೆಲ್ಲರೂ ಕೂಡ ಇವತ್ತೊಂದು ವಿಶೇಷವಾದಂತಹ ಕಾರ್ಯಕ್ರಮಕ್ಕೆ ಒಂದಾಗಿದ್ದೇವೆ. ಬಹುಶಃ ಬಿಸಿಲ ಬೇಗೆ ಅನ್ನುವಂತಹದ್ದು ಇವತ್ತು ಪ್ರತಿಯೊಬ್ಬ ವ್ಯಕ್ತಿಯನ್ನು ಕೂಡ ಕಾಡ್ತಾ ಇರುವಂತಹದ್ದು. ಪ್ರತಿಯೊಬ್ಬರಿಗೂ ಕೂಡ ಈ ಬಿಸಿಲ ಬೇಗೆಯನ್ನು ತಡ್ಕೊಳ್ಳಿಕ್ಕೆ ತುಂಬಾ ಸಮಸ್ಯೆ ಆಗುತ್ತಾ ಇದೆ. ಇಂತಹ ಸಂದರ್ಭದಲ್ಲಿ ವಿಶೇಷವಾಗಿ ಪಕ್ಷಿಗಳು, ಮೂಕಜೀವಿಗಳು ನೀರಿಗೆ ಅನೇಕ ಸಮಸ್ಯೆಗಳನ್ನು ಎದುರಿಸಿ ನೀರಿಗೋಸ್ಕರ ಹಪಹಪಿಸ್ತಾ ಇವೆ. ಅವುಗಳಿಗೋಸ್ಕರ ನೀರನ್ನು ಕೊಡಬೇಕು, ಅವರಿಗೆ ನೀರು ಅತ್ಯಂತ ಸುಲಭವಾಗಿ ಲಭ್ಯವಾಗಬೇಕು ಅನ್ನುವಂತಹ ಉದ್ದೇಶವನ್ನಿಟ್ಟುಕೊಂಡು ಪತ್ರಿಕೋದ್ಯಮ ವಿಭಾಗದಿಂದ ಪ್ರತಿ ಕಾಲೇಜಿನಲ್ಲಿರ್ತಕ್ಕಂತಹ ಗಿಡ ಮರಗಳಿಗೆ ಗೆರಟೆಯನ್ನು ಕಟ್ಟಿ ಅದರಲ್ಲಿ ನೀರುಣಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇದ ಇದನ್ನು ಇವತ್ತು ನಾವು ಸಾಂಕೇತಿಕವಾಗಿ ಉದ್ಘಾಟಿಸಬೇಕು ಅಂತ ಇಲ್ಲಿ ಸೇರಿರುವಂತಹದ್ದು. ಇವತ್ತು ನಮ್ಮೊಂದಿಗೆ ಇದಕ್ಕೆ ನಮ್ಮೆಲ್ಲ ಆಡಳಿತ ಮಂಡಳಿಯವರು, ಅದೇ ರೀತಿಯಲ್ಲಿ ಶಿಕ್ಷಕರು ಒಂದಾಗಿದ್ದಾರೆ. ಅವರೆಲ್ಲರನ್ನೂ ಕೂಡ ಒಂದೇ ಮಾತಿನಲ್ಲಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇದನ್ನು ಉದ್ದೇಶಿಸಿ ನಮ್ಮ ಮ್ಯಾನೇಜ್ಮೆಂಟಿನ ಅಧ್ಯಕ್ಷರು ನಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡಬೇಕು ಅಂತ ಕೇಳಿಕೊಳ್ತೇನೆ.
ಎಲ್ರಿಗೂ ನಮಸ್ಕಾರ. ಬಹುಶಃ ದೊಡ್ಡ ವ್ಯಾಪ್ತಿಯಲ್ಲಿ ಪರಿಸರ ಪ್ರೇಮ ಅಂತೇನಿದೆಯೋ ಅದು ಇದರಲ್ಲಿ ಸೇರಿಕೊಂಡಿದೆ. ಬಹುಶಃ ಹಕ್ಕಿ ಪ್ರಾಣಿಗಳಿಗೆ ಎಲ್ಲೆಂದರಲ್ಲಿ ನೀರು ಸಿಗುವ ಒಂದು ಕಾಲ ಇರ್ತದೆ. ಈ ಬೇಸಿಗೆಯಲ್ಲಿ ಅತ್ಯಂತ ದುರ್ಬಲವಾಗಿ ನೀರು ಸಿಗುವಂಥದ್ದು ನಾವು ಗಮನಿಸ್ತೇವೆ. ಅವುಗಳ ಕೂಗು ಕೂಡ ನಮಗೆ ಕೇಳುತ್ತದೆ. ಅದಕ್ಕೆ ಈ ರೀತಿಯ ಕಾರ್ಯಕ್ರಮ ನೀವು ಹಮ್ಮಿಕೊಂಡದ್ದು ತುಂಬ ಶ್ಲಾಘನೀಯ. ಹಕ್ಕಿಗಳ ಬಗ್ಗೆ, ಪರಿಸರದ ಬಗ್ಗೆ ನಿಮಗಿರುವ ಪ್ರೇಮ ಇದರಿಂದ ಗೊತ್ತಾಗ್ತದೆ. ನಿಮಗೆ ಶುಭವಾಗಲಿ. ಈ ಕಾರ್ಯಕ್ರಮದಿಂದ ನಮ್ಮ ಕ್ಯಾಂಪಸ್ಸಿನಲ್ಲಿರುವ ಹಕ್ಕಿಗಳಿಗೆ ಎಲ್ಲ ಕುಡಿಯುವ ನೀರು ಲಭ್ಯವಾಗಲಿ ಅಂತ ಹಾರೈಸ್ತೇನೆ.
ಅದೇ ರೀತಿಯಲ್ಲಿ ನಮ್ಮ ಸಂಚಾಲಕರು ನಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಹೇಳಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ವಿವೇಕಾನಂದ ಕಾಲೇಜಿನ ಪತ್ರಿಕೋದ್ಯಮ ವಿಭಾಗದ ವತಿಯಿಂದ ನಡೆಯುವಂತಹ ಈ ಅಭಿಯಾನ ಏನಿದೆ, ಪ್ರಕೃತಿಯ ಸಹಜೀವಿಗಳಿಗೆ ನೀರುಣಿಸುವಂತಹ ಒಂದು ಈ ಕಾರ್ಯಕ್ರಮ, ಇದು ಬಹಳ ಶ್ಲಾಘನೀಯವಾದಂತಹ ಕಾರ್ಯಕ್ರಮ ಮತ್ತು ಪ್ರಸ್ತುತ ಈ ಕಾಲದಲ್ಲಿ ಆಗಲೇಬೇಕಾದಂತಹ ಒಂದು ಕಾರ್ಯಕ್ರಮ. ಹಾಗಾಗಿ ಆಡಳಿತ ಮಂಡಳಿಯ ಕಡೆಯಿಂದ ನಮ್ಮ ವಿದ್ಯಾರ್ಥಿಗಳಿಗೆ ಮತ್ತು ಅವರಿಗೆ ಆ ರೀತಿಯ ಒಂದು ಪ್ರೇರಣೆ ನೀಡಿದಂಥ ನಮ್ಮೆಲ್ಲ ಉಪನ್ಯಾಸಕರಿಗೆ ನಾವು ಆಡಳಿತ ಮಂಡಳಿ ಕಡೆಯಿಂದ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಮುಖ್ಯವಾಗಿ ಸಂಶೋಧನೆಗಳು ಜಗತ್ತಿನಲ್ಲಿ ಅನೇಕ ನಡೆದಿದೆ. ಒಂದು ಮಾನವನ ಈ ರಕ್ತ ಏನಿದೆ ಅಥವಾ ಪ್ರಾಣಿ ಪಕ್ಷಿಗಳಲ್ಲಿರುವ ಈ ರಕ್ತ ಅಥವಾ ಈ ನೀರಿಗೆ ಪರ್ಯಾಯವಾದ್ದು ಯಾವುದು ಸಂಶೋಧನೆಗಳು ನಡೀಲಿಲ್ಲ. ಹಾಗಾಗಿ ಬಹಳ ಒಂದು ಅಗತ್ಯ ಇರುವಂತಹ ಅಂಶ ನೀರು ಮತ್ತು ರಕ್ತ. ಹಾಗಾಗಿ ಈಗ ಈ ಬೇಸಿಗೆಯಲ್ಲಿ ನಮಗೆ ಬಹಳ ನೀರು ಅಗತ್ಯ ಬೇಕಾಗುವಂತಹ ಒಂದು ವಸ್ತು. ಈ ನೀರು ಬಹಳ ಬವಣೆ ನಾವು ಅನುಭವಿಸ್ತಾ ಇದ್ದೇವೆ. ಆ, ಅದಕ್ಕೆ ಪರ್ಯಾಯವಾಗಿ ಸಮುದ್ರದ ನೀರನ್ನು ಏನು ಕುಡಿಯುವಂತಹ ನೀರನ್ನಾಗಿ ಪರಿವರ್ತನೆ ಮಾಡುವಂತಹ ಅನೇಕ ಯೋಜನೆಗಳು, ಸಂಶೋಧನೆಗಳು ನಡೀತಾ ಇದೆ. ಆದರೂ ಅದು ಆಗ್ಲಿಲ್ಲ. ಆದ್ರೆ ಮನುಷ್ಯನಿಗೆ ಅದರ ಉಪಯೋಗ ಸಿಗ್ಬೋದು, ಪ್ರಾಣಿಗಳಿಗೆ, ಈ ನಮ್ಮ ಏನು ಪಕ್ಷಿಗಳಿಗೆ ಅದರ ಉಪಯೋಗ ಎಷ್ಟು ಸಿಗ್ತದೆ ಅಂತ ಗೊತ್ತಿಲ್ಲ. ಅವುಗಳಿಗೆ ನೀರು ನೀರೇ ಆಗ್ಲೇಬೇಕು. ಹಾಗಾಗಿ ಆ, ಈ ಒಂದು ಸಂದರ್ಭದಲ್ಲಿ ನೀರನ್ನು ಉಳಿಸಿ ಜೀವ ಕೋಟಿಯನ್ನು ಉಳಿಸುವಂತಹ ಒಂದು ನಮ್ಮ ವಿದ್ಯಾರ್ಥಿಗಳ ಈ ಒಂದು ಪ್ರಯತ್ನ ಅತ್ಯಂತ ಶ್ಲಾಘನೀಯ. ಇದರ ಈ VIKASANA TVಯ ಮೂಲಕ ಇದು ಸಮಾಜಕ್ಕೆ ಒಂದು ಆಂದೋಲನ ರೂಪದಲ್ಲಿ ಹೋಗ್ಲಿ, ಆ, ಎಲ್ಲ ಪ್ರಾಣಿ ಪಕ್ಷಿಗಳಿಗೆ ನೀರು ಸಿಗುವಂತಾಗ್ಲಿ, ಮುಂದಿನ ದಿನಗಳಲ್ಲಿ ನೀರನ್ನು ಸಂರಕ್ಷಿಸುವಂತಹ ಒಂದು ಹೊಣೆಗಾರಿಕೆ ನಮಗೆಲ್ಲ ಬರಲಿ ಅಂತ ನಾನು ಆಶಿಸ್ತಾ ಮತ್ತೊಮ್ಮೆ ಎಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹಾರೈಸ್ತೇನೆ.
ಪ್ರಕೃತಿಯಲ್ಲಿ ಇವತ್ತು ಜೀವ ಸಂಕಲ್ ಜೀವ ಸಂಕುಲಗಳು ಆ, ಸುಲಲಿತವಾಗಿ ಬದುಕಬೇಕು ಅಂತ ಹೇಳಿದ್ರೆ ನೀರು ಅತ್ಯಗತ್ಯ. ನೀರಿಲ್ಲದೆ ಯಾವ ಜೀವಿಗಳು ಕೂಡ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಹಕ್ಕಿಗಳ ದನಿವನ್ನು, ಅವುಗಳ ನೀರಡಿಕೆಯನ್ನು ತೀರಿಸಬೇಕು ಅನ್ನುವಂತಹ ಉದ್ದೇಶವನ್ನು ಇವತ್ತು ನಾವಿಲ್ಲಿ ಆ, ಪ್ರಾರಂಭಿಸಬೇಕು, ಆ- ಆ- ಅದಕ್ಕೋಸ್ಕರ ಬೇಕಾದಂತಹ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಆಯೋಜಿಸಿರುವಂತಹದ್ದು. ಅದನ್ನು ನಾವೀಗ ಸಾಂಕೇತಿಕವಾಗಿ ಉದ್ಘಾಟಿಸುವ ಮೂಲಕ ಇದನ್ನು ಮಾಡ್ಲಿಕ್ಕಿದ್ದೇವೆ. ಹೆಚ್ಚು ಹೆಚ್ಚು ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ನೀರನ್ನಿಟ್ಟು ಈ ಸಂದರ್ಭದಲ್ಲಿ ನೆರವಾಗೋಣ ಅಂತ ಹೇಳ್ತಾ ಎಲ್ಲರಿಗೂ ಒಂದೇ ಮಾತಿನಲ್ಲಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಧನ್ಯವಾದ.